ಹಲೋ, ನಮಸ್ಕಾರಮ್ಮ.
ಹಲೋ, ನಮಸ್ತೆ ಗ- ನಮಸ್ತೆ ಗುರುಗಳೇ.
ನಮಸ್ಕಾರ ನಮಸ್ಕಾರ ತಾಯಿ, ನಮಸ್ಕಾರ.
ಆ, ನಾವು ಬಿಜಾಪುರದಿಂದ ಮಾತಾಡ್ರೋ ಗುರುಗಳೇ.
ಎಲ್ಲಿಂದಮ್ಮ?
ಬಿಜಾಪುರ ಗುರುಗಳೇ.
ಬಿಜಾಪುರ್. ಹೇಳಮ್ಮ.
ಹ್ಞೂ ಗುರುಗಳೇ, ನಾನು ಮದ್ವೆ ಸಂಬಂಧ ಅಂತ ನಾ ಕೇಳಿದ್ದೆ ಗುರುಗಳೇ.
ಹ್ಮ್
ನನ್ಗ ಯಾವ ಒಂದ್ ವರ ಹಿಂಗ್ ಯಾವ್ದು ವರ ಬರೋಲ್ದು ಹಿಂಗಂತ ಗುರುಗಳೇ.
ಹ್ಮ್
ನನ್ ಮನಸ್ಸಿನ ತಕ್ಕ ಯಾವ್ದು ಸಿಗ್ತಿಲ್ಲ ಅಂತ ಕೇಳ್ಕೊಂಡಿದ್ದೆ ಗುರುಗಳೇ. ನೀವು ನನಗ್ ಒಂಬತ್ ವಾರ ರಾಯರ ಪೂಜೆ ಹೇಳ್ಕೊಟ್ಟಿದ್ರಿ.
ಹ್ಮ್ ಹ್ಮ್
ಈಗ ನಾ ಎರಡ್ ವಾರ ಪೂಜೆ ಮಾಡ್ದೆ ಗುರುಗಳೇ, ನನ್ ಮದ್ವೆ ಫಿಕ್ಸ್ ಆಯ್ತು ಗುರುಗಳೇ ಎರಡನೇ ವಾರಕ್ಕೆ.
ಎರಡನೇ ವಾರಕ್ಕೆ ಆಯ್ತೇನಮ್ಮ?
ಹೌದು ಗುರುಗಳೇ, ಬಾಳ ಖುಷಿ ಆಗೈತಿ ಗುರುಗಳೇ ನನಗ.
ಓಹೋ, ನಿಮ್ಮ ಇದು ಯಾವುದು ಡಾಕ್ಟರ್ ಬಂದಿದ್ದಾರೆ ಅವ್ರದ್ದು ನೋಡು ಅಂತ ಇದ್ದಲ್ಲ, ನೀನ್ ನೀನೇ ಅಲ್ಲಮ್ಮ?
ಹಾ ಗುರುಗಳೇ.
ಹಾ ಹಾ ಹಿಂಗೆ ಡಾಕ್ಟರ್ ಇದ್ದಾರೆ, ಅವ್ರಿಗೆ ನಾನು ಅವ್ರದ್ದು ಮದ್ವೆ ಆಗ್ಬೇಕು ಅಂದಾಗ ನಾನು ಬೇಡಮ್ಮ ತಾಯಿ.
ಬೇಡ, ಹೌದು ಗುರುಗಳೇ, ಅದು ಬೇಡ ಅಂದ್ರಿ ಗುರುಗಳೇ.
ಆ ಆ,
ನೀವು ಕೂಡುದಿಲ್ಲ, ಅವ್ರ ಜಾತಕ ನಿಮ್ದು ಮುಂದ್ ಒಳ್ಳೇದ್ ಆಗಂಗಿಲ್ಲ, ನೀವು ಬೇಡ ಅಂದ್ರಿ ಗುರುಗಳೇ.
ಹ್ಮ್. ಹಾ ಹಾ ಯಾಕಂದ್ರೆ ನಿಮಗೆ ಅವ್ರಿಗೆ ಸೆಟ್ ಆಗ್ಲಿಲ್ಲ. ಅತಿ ಶೀಘ್ರದಲ್ಲೇ ವೇಟ್ ಮಾಡು ತಾಯಿ, ನಿನಗೆ ಒಂದು ಒಳ್ಳೆ ಸಂಬಂಧ ಬರುತ್ತೆ ಅಂತ ಹೇಳಿದೆ. ಇವಾಗ ಅಂದ್ರೆ ಎರಡನೇ ವಾರದಲ್ಲಿ ನಿನಗೆ ಮತ್ತೆ ಇನ್ನೂ ಒಂದು ಸಂಬಂಧ ಬಂತು, ಮದುವೆ ಫಿಕ್ಸ್ ಆಯ್ತಾ ಅಥವಾ ಸಂಬಂಧ ಬಂದಿದೆನಾ?
ಹ್ಞೂ ಗುರುಗಳೇ, ಸಂಬಂಧ ಬಂದು ಅವ್ರು ನೋಡ್ಕೊಂಡ್ ಹೋಗಿ ಫಿಕ್ಸ್ ಮಾಡ್ಕೊಂಡೆ ಹೋದ್ರು ಗುರುಗಳೇ. ಈಗ ಡೇಟು ಫಿಕ್ಸ್ ಆಯ್ತು ಗುರುಗಳೇ, ಇಪ್ಪತ್ನಾಲ್ಕು ಸೋಮವಾರ ದಿನಾನೇ ಮದ್ವೆ ಫಿಕ್ಸ್ ಮಾಡ್ಕೊಂಡ್ ಬಿಟ್ರು ಗುರುಗಳೇ.
ಅಬ್ಬಬ್ಬಬ್ಬ. ಹೌದಮ್ಮ?
ಅದು ಡಾಕ್ಟರ್ ನೀವು ಬೇಡ ಅಂದ್ರಿ, ಅದು ಒಳ್ಳೇದಾಯ್ತು ಗುರುಗಳೇ. ಇದು ಅದ್ರಕ್ಕಿಂತ ಚಲೋ ಐತಿ ಗುರುಗಳೇ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇದೆ ಗುರುಗಳೇ.
ಓಹೋ ಹೋ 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 ಅದು ಹಾ ಹಾ ಸೆಂಟ್ರಲ್ ಗೌರ್ಮೆಂಟ್ ಏನಮ್ಮ?
ಹಾ, ಸೋಲಾಪುರ್ ಗುರುಗಳೇ. ಹ್ಞೂ ಗುರುಗಳೇ, ಸೆಂಟ್ರಲ್ ಗೌರ್ಮೆಂಟ್ ಬಾಳ ಒಳ್ಳೇದ.
ಹಾ ಹಾ ನಾನು ಹಾ ಹಾ
ಎಲ್ಲಾ ರಾಯರ ಅನುಗ್ರಹ ಗುರುಗಳೇ. ನನ್ ನಾ ಹೆಂಗ್ ನನಗ್ ಬಾಳ ಖುಷಿ ಆಗ್ಬಿಟ್ಟೈತ್ ಗುರುಗಳೇ.
ಒಳ್ಳೇದಮ್ಮ, ಒಳ್ಳೇದು ತಾಯಿ.
ನಾನ್ ಬಾಳ ರಾಯರ್ ನಂಬಿ ಅವ್ರ ಪಾದ ಹಿಡ್ದಿದ್ದಕ್ಕೆ ನನಗ್ ರಾಯರ್ ನನಗ್ ಒಳ್ಳೆ ದಾರಿ ತೋರ್ಸಿದ್ರು ಗುರುಗಳೇ.
ನಾನು ಹ್ಮ್ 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 ಅಲ್ಲಮ್ಮ ನೋಡಮ್ಮ, ಅವತ್ತೆಷ್ಟು ನನಗೆ ಮದುವೆನೇ ಸೆಟ್ ಆಗ್ತಿಲ್ಲ.
ಬಾಳ ಖುಷಿ ಆಗ್ಬಿಟ್ಟಿದೆ ಗುರುಗಳೇ ನನಗೆ.
ಇದನ್ನು ಡಾಕ್ಟ್ರು ಅವ್ರಿಗೆ ನೋಡಿದ್ರೆ ನಾನು ಅವ್ರದ್ದು ಡೇಟ್ ಆಫ್ ಬರ್ತು ನಿಮ್ದು ಡೇಟ್ ಆಫ್ ಬರ್ತು ಚೆಕ್ ಮಾಡಿದ್ರೆ ಅದು ಯಾವುದು ಮ್ಯಾಚಿಂಗ್ಗೆ ಬರ್ತಾ ಇಲ್ಲ.
ಹೌದು ಗುರು, ಹೌದು ಗುರುಗಳೇ.
ಯಾಕಂದ್ರೆ ನಿನಗೆ ಆಯ್ತಮ್ಮ ಮಾಡ್ಕೋಗಂತ ಹೇಳ್ಬಿಡ್ಬೋದಾಗಿತ್ತು. ಅಂದ್ರೆ ನೀ ನನ್ನ ತಂಗಿ ಅಮ್ಮ ತಾಯಿ, ನನ್ನ ತಂಗಿ ಚೆನ್ನಾಗಿರ್ಬೇಕು ನನಗೆ, ಅಲ್ವೇನಮ್ಮ?
ಹೌದು ಹ್ಮ್.
ನನ್ನ ತಂಗಿ ಚೆನ್ನಾಗಿರ್ಬೇಕು, ಅದಕ್ಕೆ ಸ್ವಲ್ಪ ವೇಟ್ ಮಾಡಮ್ಮ.
ಹೌದು ಗುರುಗಳೇ.
ನೀನು ನೀನೇನು ಭಾಳ ದಿನ ವೇಟ್ ಮಾಡುವಂತ ಅವಶ್ಯಕತೆ ಇಲ್ಲ, ಅತಿ ಶೀಘ್ರದಲ್ಲೇ ನಿನಗೊಂದು ಒಳ್ಳೆ ಸಂಬಂಧ ಬರುತ್ತೆ ಅಂತ ಹೇಳಿದೆ.
ಹೌದು ಗುರುಗಳೇ, ನೀವ್ ಹೇಳ್ದಾಗೆ ಆತು. ನೀವು ಸದ್ಯದಲ್ಲೇ ನಿನ್ ಕಂಕಣ ಬಲ ಕೂಡಿ ಬಂದೈತಿ, ಸದ್ಯದಾಗೆ ಆಗುತ್ತೆ ನಿನ್ ಮದ್ವಿ.
ಹ್ಮ್
ಅನ್ ನೀ ಹೆಂಗ್ ಅನ್ಕೊಂಡಿದ್ ಟೈಪ್ ಹುಡ್ಗನೇ ಸಿಗ್ತಾನಂತ ನೀವ್ ಹೇಳಿದ್ರಿ ಗುರುಗಳೇ, ಹಾಗೆ ಆಯ್ತು ಗುರುಗಳೇ ನಂದು. ನನಗ್ ಬಾಳ ಖುಷಿ ಆಯ್ತು ಗುರುಗಳೇ.
ಹ್ಮ್
ಎಲ್ಲಾ ರಾಯರ ಆಶೀರ್ವಾದ, ನಿಮ್ದೊಂದು ಎಲ್ಲಾ ನೀವ್ ಹೇಳ್ಕೊಟ್ಟಿದ್ ಪೂಜಾ ಫಲದಿಂದ ನಂದೆಲ್ಲಾ ಒಳ್ಳೇದಾಯ್ತು ಗುರುಗಳೇ.
ಹಾ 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 ಈಗ ಒಳ್ಳೆ
ನೀವೇ ನನಗ್ ರಾಯರ ರೂಪದೊಳಗ ನನಗ್ ಸಿಕ್ಕಂಗ ಆಯ್ತು ಗುರುಗಳೇ. ನನಗ್ ದಾರಿ ತೋರ್ಸಿದ್ರಿ, ಬಾಳ್ ನನಗ್ ಮನಸ್ಸಿಗೆ ಖುಷಿ ಆಗ್ಬಿಟ್ಟಿದೆ ಗುರುಗಳೇ.
ಅಯ್ಯೋ ಅಲ್ಲಮ್ಮ, ರಾಯರ ರೂಪದಲ್ಲಿ ಅಂದ್ರೆ ನಾವು ನಿಮ್ಮಾಗೆ ಮನುಷ್ಯರು, ಎಲ್ಲದರಲ್ಲೂ ಹೇಳ್ತಾ ಇರ್ತೀನಿ. ಏನಿಲ್ಲ, ಈ ತರದಲ್ಲಿ ರಾಯರಿಗೆ ಪೂಜೆ ಮಾಡಿದ್ರೆ ಸಾಕು, ಖಂಡಿತ ನಮ್ಗೆ ಅನುಗ್ರಹ ಆಗ್ತಾರೆ. ಈ ಒಂಬತ್ತು ವಾರದ ವ್ರತ ಇದೆಯಲ್ಲ ತಾಯಿ, ಅದು ಪವರ್ಫುಲ್ ಆದಂತ ಒಂದು ವ್ರತ ತಾಯಿ ಅದು.
ಹ್ಮ್ ಹೌದು ಗುರುಗಳೇ, ನಿಜವಾಗ್ಲು ಗುರುಗಳೇ, ರಾಯರು ಇದ್ದಾರೆ ಗುರುಗಳೇ.
ಆ
ಅವರು ಏನ್ ಏನ್ ಮಾ
ಯಾಕೆ ಅಲ್ಲಮ್ಮ, ಯಾಕೆ ಪವರ್ಫುಲ್ ಆದಂತ ರಾಯರದು ಒಂದು ಮಂತ್ರ ಆಗ್ಲಿ, ರಾಯರ ಪೂಜೆ ಆಗ್ಲಿ, ಒಂಬತ್ತು ವಾರದಲ್ಲಿ ಯಾವ್ದು ಆಗ್ಲಾರ್ದ ಕೆಲಸ ಇರುತ್ತೆ ಅದು ಖಂಡಿತ ರಾಯರದು ಒಂಬತ್ತು ವಾರ ಪೂಜೆ ಮಾಡಿದ್ರೆ ಆಗ್ಬಿಡುತ್ತೆ. ಆದ್ರೆ ಎಷ್ಟೋ ಜನಗಳಿಗೆ ಒಬ್ಬೊಬ್ರಿಗೆ ಆಗಿಲ್ಲ, ಇಲ್ಲ ಅಂತೇಳಿ ನಾನು ಅದನ್ನು ಒಪ್ಕೊಂತೀನಿ.
ಹೌದು ಗುರುಗಳೇ. ಹೌದು ಹೌದು ಗುರುಗಳೇ.
ಆದ್ರೆ ಎಷ್ಟು ಜನಗಳಿಗೆ ನನಗೆ ಒಂದು ಕನಿಷ್ಠ ಪಕ್ಷ ಏನೇ ಇಲ್ಲ ಅಂದ್ರೂ ಒಂದು ಲಕ್ಷ ಜನ ನನಗೆ ಕರೆ ಮಾಡಿದ್ದಾರೆ ತಾಯಿ.
ಹೌದು.
ಒಂದು ಲಕ್ಷ, ಒಬ್ಬೊಬ್ರು ಇನ್ನೂರು ಮುನ್ನೂರು ಸಲ ಫೋನ್ ಮಾಡ್ತಾನೆ ಇರ್ತಾರೆ.
ಹ್ಮ್ ಹೌದು
ಆದ್ರೆ ನನಗೆ ಎಷ್ಟು ಜನಗಳದ್ದು ಪವಾಡ ಆಗ್ತಾ ಇದೆ ಅಂತ ಹೇಳಿದ್ರೆ, ಅವ್ರು ಪಾಪ ಅವ್ರಿಗೆ ಲೈನ್ ಸಿಕ್ಕಿಲ್ಲ. ಒಂದು ಲಕ್ಷ ಜನ ನನಗೆ ಕರೆ ಮಾಡಿದಾರೆ ಅಂದ್ರೆ ಒಂದು ಲಕ್ಷ ವಿಡಿಯೋನು ನಾನು ಹಾಕಿಲ್ಲ ಅದರಲ್ಲಿ, ಮತ್ತೆ ತಪ್ಪಾಗಿ ತಿಳ್ಕೊಬಾರ್ದು.
ಹೌದು
ಆದ್ರೆ ಒಂದು ಲಕ್ಷ ಜನ ನನಗೆ ಕರೆ ಮಾಡಿದಂಥದ್ದು, ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ ಅದನ್ನೆಲ್ಲ ಹೇಳಿದೀನಿ.
ಹೌದು
ಆ ಒಂದೊಂದು ಟೈಮಲ್ಲಿ ಒಬ್ಬೊಬ್ರು ಇನ್ನೂರು ಮುನ್ನೂರು ಸಲ ಫೋನ್ ಮಾಡ್ತಿರ್ತಾರೆ.
ಹೌದು ಗುರುಗಳೇ.
ಹತ್ತು ಸಾವಿರ ಮೆಸೇಜ್ ಬರುತ್ತೆ, ಡಿಲೀಟ್ ಮಾಡ್ತೀನಿ.
ಹೌದು
ಹತ್ತು ಸಾವಿರ ಮೆಸೇಜ್ ಬರುತ್ತೆ, ಡಿಲೀಟ್ ಮಾಡ್ತೀನಿ. ಇದೇ ರೀತಿಯಾಗಿ ಸುಮಾರು ಜನಗಳು ಕರೆ ಮಾಡಿದ್ದಾರೆ.
ಹೌದು.
ಒಂದು ಲಕ್ಷ ಕೌಂಟ್ ಮಾಡಿದ್ರೆ ಒಂದು ಲಕ್ಷ ಕಾಲ್ ಆಯಿತು. ಆದ್ರೆ ಅದ್ರಲ್ಲಿ ಮಾತಾಡಿದ್ದೇ ಸ್ವಲ್ಪ ಜನದ ಹತ್ರ. ಆದ್ರೆ ನಿಮ್ಮೆಲ್ಲರ ಹತ್ರ ಒಟ್ಟಿಗೆ ಮಾತಾಡ್ತೀನಿ, ಆದ್ರೆ ಸ್ವಲ್ಪ ಸಮಯ ಬೇಕು.
ಹಾ ಗುರುಗಳೇ. ಹಾ ಗುರುಗಳೇ.
ಯಾಕೆ ಸಮಯ ಬೇಕಂದ್ರೆ ಅವ್ರ ಪಾಪ ಕರ್ಮಗಳು ಕಳೆದು ಹೋಗ್ಬೇಕು ತಾಯಿ. ನೀವೇ ಹೇಳಿ, ನೀವು ನನಗೆ ಎಷ್ಟು ಸಲ ಫೋನ್ ಮಾಡಿದ್ದೀರಾ?
ಹೌದು ಗುರುಗಳೇ, ನಾ ಎಷ್ಟು ಸಲ ಫೋನ್ ಹಚ್ಚಿದ್ರು ನಿಮ್ದು ಕಾಲ್ ಸಿಕ್ತಿರ್ಲಿಲ್ಲ, ಸ್ವಿಚ್ ಆಫ್ ಬಂತು ಗುರುಗಳೇ. ಮತ್ತೆ ಮೆಸೇಜ್ ಮಾಡ್ದೆ ಗುರುಗಳೇ, ರಾತ್ರಿ ಮೂರ್ ಗಂಟೆಕ ಮೆಸೇಜ್ ಮಾಡ್ದೆ, ಫೋನ್ ಹಚ್ಚಿದೆ ಗುರುಗಳೇ.
ಹ್ಮ್ ಹ್ಮ್
ಎಷ್ಟೋ ದಿನ ನನ್ ಕಾಲೇ ಸಿಗ್ಲಿಲ್ಲ ಗುರುಗಳೇ.
ಹಾ, ಯಾಕೆ ಸಿಗ್ಲಿಲ್ಲ ಅಂದ್ರೆ ನಿನ್ನ ಕರ್ಮಗಳಿತ್ತು ತಾಯಿ, ಅದ್ ಕರ್ಮಗಳ ಮುಕ್ತಿ ಆಯ್ತು, ನನ್ ಕರೆ ಸಿಕ್ತು ನಿನಗೆ, ಅಲ್ವೇನಮ್ಮ?
ಹಾ ಹೌದು ಗುರುಗಳೇ, ಇದು ನಿಮ್ ಮಾತು ಸತ್ಯ ಗುರುಗಳೇ.
ಆ ಕರ್ಮಗಳು ಮುಕ್ತಿ ಆಯ್ತು. ಆಮೇಲೆ ನೀವ್ ಯಾರ್ಯಾರ ನಂಬರಿಂದಾನೇ ಟ್ರೈ ಮಾಡಿದೀರಾ, ನಿಮ್ ದೊಡ್ಡಮ್ಮನೋ ನಿಮ್ಮ ಅತ್ತೆನೋ ಯಾರದ್ದೋ ಫೋನ್ ಮಾಡ್ತಾರೆ.
ಆ ನಮ್ಮ ಅತ್ತೆಯವರ ನಂಬರ್ ಇಂದ ಫೋನ್ ಮಾಡಿದ್ರೇನು ರಿಸೀವ್ ಮಾಡ್ಲಿಲ್ಲ ಗುರುಗಳೇ.
<laughs> ಹೌದು ಅಲ್ಲಮ್ಮ, ನೀವ್ ಯಾರಂತೇನೆ ನನ್ಗೆ ಗೊತ್ತಿಲ್ಲ, ನಿಮ್ ನಂಬರ್ ನನ್ಗೆ ಹೆಂಗ್ ಗೊತ್ತಾಗುತ್ತೆ?
ಮತ್ತ ಮೆಸೇಜ್ ಮಾಡಿದ್ವಿ. ಹೌದು ಗುರುಗಳೇ.
ಆದ್ರೆ ಎಲ್ಲರೂ ಕರೆ ಮಾಡ್ತಿರ್ತಾರಲ್ಲ, ಎಲ್ಲರದು ಒಂದೇ ರೀತಿ. ಇವಾಗ ನೋಡಿ, ನಿನ್ ನಿನ್ ಜೊತೆ ಮಾತಾಡ್ತಾ ಇದೀನಿ ತಾಯಿ, ಅಲ್ವಾ?
ಹೌದು
ಈಗ ಯಾವ್ದಾದ್ರು ಒಂದು ಫೋನ್ ಬಂತಂದ್ರೆ ನಾನು ಅವ್ರ ಫೋನ್ ರಿಸೀವ್ ಮಾಡಿದ್ರೆ ನೀನ್ ಏನ್ ಮಾಡ್ಕೊಂತೀಯಾ?
ಹೌದು
ನೋಡಿ, ಈ ಗುರುಗಳ ಹತ್ರ ನಾನು ಎಷ್ಟು ದಿನದಿಂದ ಫೋನ್ ಮಾಡಿ ಮಾತಾಡ್ತಾ ಇದ್ದೀನಿ, ನಾನು ಫೋನ್ ಕಟ್ ಮಾಡಿ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ ಅಂತ ಅನ್ಕೊಂತೀಯಲ್ಲಮ್ಮ.
ಹ್ಮ್. ಹೌದು ಹೌದು
ಅದಕ್ಕೆ ಫಸ್ಟ್ ನಿನಗೆ ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ ನಿಂದು ಕಂಪ್ಲೀಟ್ ಆಗ್ಬೇಕು ಫಸ್ಟ್, ಆಮೇಲೆ ನಾನು ಅವ್ರ ಹತ್ರ ಮಾತಾಡ್ಬೇಕು ಅಲ್ವಾ?
ಹೌದು ಹೌದು ಗುರು. ಹೌದು ಹೌದು ಹೌದು
ಅದೇ ರೀತಿಯಾಗಿ ನಿನ್ನ ಕರ್ಮಗಳು ಮುಕ್ತಿ ಆಯ್ತು, ನೀನ್ ಸಿಕ್ತು. ಅವ್ರು ಫೋನ್ ಮಾಡಿ ಮಾಡಿ ಮತ್ತೆ ಇನ್ನೊಬ್ರು ಬೇರೆಯವ್ರು ಮಾಡ್ತಾರೆ, ಅವ್ರು ಹಂಗೆ ಹಿಂದಕ್ಕೆ ಹೋಗ್ಬಿಡ್ತಾರೆ ಅವ್ರು, ಯಾಕಂದ್ರೆ ಅವ್ರ ಕರ್ಮ ಇರುತ್ತೆ ಅವ್ರದ್ದು.
ಹೌದು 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 ಗುರುಗಳೇ.
ಅದಕ್ಕೋಸ್ಕರ ಇರ್ಲಿ ತಾಯಿ, ಒಳ್ಳೇದಾಗ್ಲಿ ನಿನ್ಗೆ. ಡಾಕ್ಟರ್ ನಾವನೇ ಹ್ಮ್
ಇನ್ನು ಮುಂದಿನ ನನ್ ಜೀವನಾನು ಎಲ್ಲಾ ಸುಖವಾಗಿರ್ಲಿ ಗುರುಗಳೇ, ನೀವು ಆಶೀರ್ವಾದ ಮಾಡ್ಬೇಕ್ ನನಗ.
ಅಯ್ಯೋ ಅಮ್ಮ, ನಾನ್ ನೋಡಮ್ಮ ದೊಡ್ಡವನ್, ನಾ ಅಂತ ದೊಡ್ಡವನಲ್ಲ ಆಶೀರ್ವಾದ ಕೇಳಕ್ಕೆ. ನೀನ್ ನಾನು ಒಂದೇ ಒಂದು ನಿಮ್ಮ ನಾನು ಧ್ವನಿ ಮುಖಾಂತರ ಸಲ್ಲಿಸ್ತಾ ಇರೋದು, ನೀವು ದಂಪತಿಗಳು ಗಂಡ ಹೆಂಡತಿ ಮಂತ್ರಾಲಯಕ್ಕೆ ಹೋಗಿ ರಾಯರ ಮದುವೆ ಆದಂತ ಸಂದರ್ಭದಲ್ಲಿ ಆಗಿ ಫಸ್ಟ್ ಹೋಗುದೇ ನೀವು ಎಲ್ಲಿಗೆ ಹೋಗ್ಬೇಕು ಅಂದ್ರೆ ನಿಮ್ ಕುಲದೇವ್ರಿಗೆ ಹೋಗಿ.
ಹ್ಞೂ ಹ್ಞೂ.
ಹ್ಞೂ ಗುರುಗಳೇ.
ಕುಲದೇವ್ರಿಗೆ ಹೋಗಿ ಬಂದಾದ್ಮೇಲೆ ಡೈರೆಕ್ಟ್ ಆಗಿ ಎಲ್ಲಿ ಹೋಗ್ಬಾರ್ದು, ಮಂತ್ರಾಲಯಕ್ಕೆ ಹೋಗ್ಬೇಕು.
ಹ್ಞೂ ಗುರುಗಳೇ.
ನೂರು ವರ್ಷ ಸುಖ ಶಾಂತಿ ನೆಮ್ಮದಿ ನೀವು ಅಂದುಕೊಂಡಿದ್ದೆಲ್ಲ ಜೀವನದಲ್ಲಿ ಯಶಸ್ವಿ ಆಗ್ಬೇಕು ಅಲ್ವಮ್ಮ?
ಹೌದು.
ಅದು ಒಳ್ಳೇದಾಗ್ಬೇಕು ಅಂತಂದ್ರೆ ನಿಮ್ಮ ಕುಲದೇವ್ರಿಗೆ ಹೋಗಿ ಬಂದ ತಕ್ಷಣನೇ ಮಂತ್ರಾಲಯಕ್ಕೆ ಹೋಗ್ಬೇಕು, ಬೇರೆ ಎಲ್ಲಿ ಹೋಗುವಂಗಿಲ್ಲ ನೀವು.
ಹ್ಮ್ ಈಗ ಮದುವೆ ಗುರುಗಳೇ ಕೂಡಲ ಸಂಗಮ ಗುರುಗಳೇ ಅಲ್ಲಿದೆ ಗುರುಗಳೇ.
ಕೂಡಲ ಸಂಗಮ, ಕೂಡಲ ಸಂಗಮ ಅಂದ್ರೆ ಇದು
ಕೂಡಲ ಸಂಗಮ ಬಸವಣ್ಣವರ ಸನ್ನಿಧಿ ಗುರುಗಳೇ. ಹಾ ಗುರುಗಳೇ.
ಬಸವಣ್ಣವರ ಸನ್ನಿಧಿ. ಆ ಇದ್ರ ಹತ್ರಮ್ಮ ಅದು ಬದಾಮಿ ಬನಶಂಕರಿ.
ಆ ಇಲ್ಲ ಗುರುಗಳೇ, ಇದು ಬಾಗಲಕೋಟ್ ಡಿಸ್ಟಿಕ್ ಆಲ್ಮಟ್ಟಿ ಅಂತ ಬರುತ್ತಲ್ಲ ಗುರುಗಳೇ, ಕೂಡಲ ಸಂಗಮ ಹುನಗುಂದ್ ತಾಲೂಕು.
ಹಾ ಹಾ ಹೌದು ಹೌದು, ಕೂಡಲ ಸಂಗಮ ಅಲ್ಲಿ ಬರ್ತದು, ಬದಾಮಿ ಅಂತ ಅಲ್ವಾ ಏನಮ್ಮ?
ಹಾ ಕೂಡಲ ಸಂಗಮ. ಇಲ್ಲ ಗುರುಗಳೇ, ಹುನಗುಂದ್ ತಾಲೂಕು, ಹುನಗುಂದಿಂದ ಇಪ್ಪತ್ ಕಿಲೋಮೀಟರ್ ಇದೆ ಗುರುಗಳೇ. ಈ ಕಡೆ ಆಲ್ಮಟ್ಟಿಯಿಂದ ಇಪ್ಪತ್ ಕಿಲೋಮೀಟರ್ ಆಗುತ್ತೆ ಗುರುಗಳೇ.
ಓಹೋ ಹೋ ಹೋ, ಹೌದೇನಮ್ಮ?
ಅದು ತ್ರಿವೇಣಿ ಸಂಗಮ ಇದೆ ಗುರುಗಳೇ, ಕೃಷ್ಣಾ ನದಿ ಮೂರು ನದಿ ಸಂಗಮ.
ಹಾ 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 ಓಕೆ ಓಕೆ.
ಹಾ ಗುರುಗಳೇ, ಬಸವಣ್ಣವರು ಅಲ್ಲೇ ಆಯ್ಕೆ ಆದ ಮಂಟಪ ಇದೆ ಗುರುಗಳೇ.
ಹಾ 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 ಗೊತ್ತಾಯ್ತು ತಾಯಿ, ಗೊತ್ತಾಯ್ತು.
ಹಾ ಗುರುಗಳೇ, ಅಲ್ಲೇ ಮದ್ವಿದು ಫಿಕ್ಸ್ ಮಾಡಿದ್ದಾರೆ ಗುರುಗಳೇ.
ಹಾ ಅಲ್ಲಮ್ಮ, ಮದ್ವಿಗ್ ಫಿಕ್ಸ್ ಆಗಿದೆ ಅಂತಂದು ಅಷ್ಟೆಲ್ಲ ಖುಷಿಯಿಂದ ಹೇಳ್ತಾ ಇದ್ದೆ ನಾನು. ಒಂದ್ಸಲ ಆದ್ರೂ ಕರಿತಾ ಇದ್ದೀನಿ ನಮ್ಮ ಮದ್ವೆಗೆ?
ಅಯ್ಯೋ ಗುರುಗಳೇ, ನೀವು ನೀವು ಬನ್ನಿ ಗುರುಗಳೇ, ಮದ್ವೆಗೆ ನೀವು ಬರ್ಬೇಕು ಗುರುಗಳೇ.
ಅಲ್ಲ, ಮದ್ವೆ ಆಗಿದೆ ಅಂತ ಮಾತ್ರ ಹೇಳ್ತಾ ಇದೀಯ, ಫಿಕ್ಸ್ ಆಯ್ತು ನೀವ್ ಹೇಳ್ಕೊಟ್ಟದಿಂದ ವ್ರತದಿಂದ ಆಯ್ತು ಅಂತ ಹೇಳ್ತಾ ಇದೀಯಾ. ಆದ್ರೆ ನೀವು ಮದ್ವೆಗೆ ಬನ್ನಿ ಅಂತ ಕರಿತಾ ಇದೀಯ ನನ್ನ?
ಏ ಇಲ್ಲ ಗುರುಗಳೇ, ನೀವು ನೀವು ಬರ್ಬೇಕು ಗುರುಗಳೇ, ಮದ್ವೆಗ್ ಬನ್ನಿ, ನಾ ಬಿಜಾಪುರಿಗ್ ಬನ್ನಿ ಗುರುಗಳೇ.
ಅಲ್ಲ, ಮದ್ವೆಗೆ ಬರ್ತೀನಿ ನಾನು, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬರ್ತೀನಿ.
ಹ್ಮ್ ಹಾ ಗುರುಗಳೇ. ಆಯ್ತು ಗುರುಗಳೇ, ಬನ್ನಿ ಗುರುಗಳೇ.
ಆದ್ರೆ ನಾನು ಮುಯ್ಯ ಹಾಕಲ್ಲ ನೋಡಮ್ಮ, ಎಲ್ಲರಿಗೂ ಇದನ್ನೇ ಹೇಳ್ತೀನಿ, ನಾನು ಮುಯ್ಯ ಹಾಕಲ್ಲ.
ಏ ಬೇಡ ಗುರುಗಳೇ, ನೀವು ನೀವು ಬಂದ್ ಹೋದ್ರೆ ಅದೇ ಒಂದ್ ದೊಡ್ಡ ನಮ್ಗ್ ಆಶೀರ್ವಾದ ಗುರುಗಳೇ. ನಾವು ಬರ್ರಿ ಗುರುಗಳೇ.
ಹೌದಮ್ಮ, ಇರ್ಲಮ್ಮ, ಒಳ್ಳೇದಾಗ್ಲಿ. ನೀವು ಅಷ್ಟು ಪ್ರೀತಿಯಿಂದ ನನ್ನನ್ನು ಕರೀತಾ ಇದ್ದೀರಲ್ಲ, ಅದಕ್ಕೆ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು. ಅನುಗ್ರಹ ಆಗಿದೆ ಅಂತ ನನಗೆ ಕರೆ ಮಾಡ್ತೀರಲ್ಲ, ಅದು ನನಗೆ ಬಹಳ ಆನಂದ ಆಯ್ತು.
ಹ್ಞೂ ಗುರುಗಳೇ.
ಯಾಕಂದ್ರೆ ನೀವೆಲ್ಲರೂ ನನ್ನ ಮನೆಯವರು ತಾಯಿ, ನನ್ನ ಒಡ ಹುಟ್ಟಿದವರು ಇದ್ದಾಗ ನೀವು, ನನ್ನ ತಂಗಿಯಂದಿರಿದ್ದಾಗೆ, ನನ್ನ ಅಕ್ಕ ತಂಗಿಯಂದಿರಿದ್ದಾಗೆ, ನನ್ನ ತಾಯಂದಿರಿದ್ದಾಗ ನೀವೆಲ್ಲರೂ, ನಿಮ್ಮೆಲ್ಲರಿಗೆ ಎಷ್ಟು ಒಳ್ಳೇದಾಗತ್ತೆ ಅಷ್ಟು ನನಗೆ ಖುಷಿ ಆಗುತ್ತೆ ತಾಯಿ. ಹಾ
ಹೌದು ಗುರುಗಳೇ, ಎಲ್ಲಾ ರಾಯರ ಆಶೀರ್ವಾದ, ನಿಮ್ಮ ಅನುಗ್ರಹ ಗುರುಗಳೇ.
ಹಾ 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 ರಾಯರ ಆಶೀರ್ವಾದ ಈ ಒಂದಿದ್ರೆ ಸಾಕು ನೀವು.
ಇನ್ನು ಮುಂದೆ ಆದ್ರೂ ನಾ ರಾಯರನ್ ಪೂಜೆ ಮಾಡ್ತೀನಿ ಗುರುಗಳೇ, ಭಕ್ತಿಯಿಂದ.
ಹೌದು, ಇನ್ನೊಂದು ವಿಚಾರದಲ್ಲಿ ಇವಾಗ ಎರಡನೇ ವಾರದ ಪೂಜೆ ಆಯ್ತು, ಮೂರನೇ ವಾರದಲ್ಲಿ ಬಿಟ್ಟು ಬಿಡುದು ಅಂತ ಅವಶ್ಯಕತೆ ಅಲ್ಲ.
ನಾ ಯಾವ ಇಲ್ಲ ಗುರುಗಳೇ, ಮಾಡ್ತೇನೆ ಗುರುಗಳೇ.
ಫಸ್ಟ್ ನೀವು ಮದುವೆ ಮುಗಿಸಿ ಇವಾಗ, ಯಾಕಂದ್ರೆ ಸೋಮವಾರನೇ ನೀವು ಹೇಳ್ತಾ ಇದ್ದೀರಾ, ಯಾಕಂದ್ರೆ ಅದು ಶುಭಗಳಿಗೆ, ಅದು ಒಳ್ಳೆ ಕೆಲಸಕ್ಕೆ ನೀವು ಹೋಗ್ತಾ ಇದ್ದೀರಾ ಅಂದ್ರೆ ಅದಕ್ಕೆ ಅಂತದಕ್ಕೇನಿಲ್ಲ.
ಹ್ಞೂ ಗುರುಗಳೇ. ಹ್ಞೂ ಗುರುಗಳೇ. ಹ್ಞೂ
ನೀವು ವ್ರತದಲ್ಲಿದ್ದೀನಿ, ಇವ್ರು ಗುರುಗಳು ಹೇಳ್ಬಿಟ್ಟಿದ್ದಾರೆ, ಇನ್ನು ನೀವು ಒಂಬತ್ತು ವಾರ ಮಾಡ್ಬೇಕಲ್ಲ, ಇನ್ನು ನನ್ನ ಮದುವೆ ಇದೆ ಅಂತ ಆ ಗೊಂದಲದಲ್ಲಿ ಇಟ್ಕೋಬೇಡಿ.
ಆಯ್ತು ಗುರುಗಳೇ, ಇನ್ನು ಮುಂದಿನ ಮುಂದಿನ ಪೂಜೆನ ನಾ ಅಲ್ಲೇ ಈ ಎಲ್ಲಾ ಹೋಗ್ ಸೆಟ್ ಆದ್ಮ್ಯಾಗ ಆ ಗಂಡನ ಮನೆಯೊಳಗೆ ಮಾಡ್ತೀನಿ ಗುರುಗಳೇ.
ಅದು ಯಾಕಂದ್ರೆ ಅದು ಹ್ಮ್ ನಿನ್ ನಿನ್ ಗಂಡನ ಮನೇಲೆ, ನಿನ್ ಗಂಡನ ಮನೇಲೆ ಮಾಡ್ಬೋದು. ಅಲ್ಲಿ ಹೋಗಿ ಎಕ್ಸ್ಕ್ಯೂಸ್ ಕೊಡ್ತಾರೆ ರಾಯರು, ಏನಮ್ಮ ಮದುವೆ ಆದ್ಮೇಲೆ ನಾನು ಮರ್ತ್ ಬಿಟ್ಟಿದ್ಯಾ ಅಂತಂದ್ ಕೇಳಲ್ಲ ರಾಯರು.
ಆಯ್ತು ಗುರುಗಳೇ. ಆಯ್ತು ಗುರುಗಳೇ. ಇಲ್ಲ ಗುರುಗಳೇ, ನಾನ್ ಸಾಯೋತನ ಗುರುಗಳ ಎಂದೂ ಮರೆಯಂಗಿಲ್ಲ ಗುರುಗಳೇ, ರಾಯರ್ನ ಎಂದೂ ಮರೆಯಲ್ಲ.
ನಿನ್ನ ಉಸಿರು ಇರುವವರೆಗೂ.
ಅವ್ರನ್ನ ಪೂಜೆ ಮಾಡ್ ಮಾಡ್ತೀನಿ ಗುರುಗಳೇ. ನಾ ಮಂತ್ರಾಲಯಕ್ ನನಗ್ ಯಾವಾಗ ಸಾಧ್ಯ ಆಗತ್ ನಾ ಅವಾಗ ಅವಾಗ ಹೋಗ್ತಾ ಇರ್ತೀನಿ ಗುರುಗಳೇ.
ಹಾ ಹಾ
ರಾಯರ್ ಮಠಕ್ ನಾ ಹೋಗ್ ಬರ್ತೀನಿ, ರಾಯರ ಸನ್ನಿಧಿಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ರಾಯರ ಆಶೀರ್ವಾದ ಗುರುಗಳೇ, ಬಾಳ್ ಖುಷಿ ಆಯ್ತು ಗುರುಗಳೇ.
ಒಳ್ಳೇದಾಗ್ಲಿ. ಒಳ್ಳೇದಾಗ್ಲಿ ಅಮ್ಮ, ಇದೇ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ಆ ನಾನು ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಗುರುಗಳೇ, ಈಗ ನಾನು ಆ ನಮ್ ಮನಿ ದೇವಿ ಹೆಸರ್ಲೆ ಮುಡುಪ್ ಕಟ್ಟಿದ ಆ ಮುಡುಪು ಗುರುಗಳೇ ಏನ್ ಮಾಡ್ಬೇಕು ಗುರುಗಳೇ?
ಆ, ನಿಮ್ಮ ಕುಲದೇವ್ರು ಕಟ್ಟಿರೋದಲ್ಲ, ನಿಮ್ಮ ಕುಲದೇವ್ರಿಗೆ ಹೋಗಿ ಬನ್ನಿ ಅಮ್ಮ.
ಹ್ಮ್
ನೀವು ಹೋಗ್ತಿರಲ್ಲ ಇವಾಗ, ಎಲ್ಲ ಸಕ್ಸಸ್ ಆಯ್ತಲ್ಲ ಇವಾಗ.
ಅಂದ್ರೆ ಏನಂದ್ರ ಗುರುಗಳೇ, ಈಗ ಅವತ್ತಿನ ದಿನ ಮದ್ವೆ ಆದ ತಕ್ಷಣ ಅವ್ರ ಕರ್ಕೊಂಡ್ ಹೋಗ್ಬಿಡ್ತಾರಂತ ಗುರುಗಳೇ. ಮತ್ ನಮ್ ಕುಲದೇವ್ರಿಗ್ ಹೋಗಾಕ್ ನಾವ್ ಆಗಂಗಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಹೆಂಗ್ ಮಾಡ್ಬೇಕಂತ ನಮ್ ಮನಿಯವ್ರ ಅಮ್ಮ ತಂದೆ ತಾಯಿ ಅದು ಯಾವ ಹೋದ್ರ ಹ್ಮ್
ನೋಡಮ್ಮ, ಮದುವೆ ಆದ್ಮೇಲೆ ನಿಮ್ ಕುಲದೇವ್ರಿಗೆ ಹೋಗಿ ಬರ್ಬೇಕು ತಾಯಿ, ಓಕೆನಮ್ಮ?
ಹ್ಮ್ ಹ್ಮ್
ಹೋದಂತ ಸಂದರ್ಭದಲ್ಲಿ ಹಾಕಿ ಬರ್ಬೇಕು.
ಆಯ್ತು ಗುರು, ಹೋಗ್ ಬರ್ತೀನಿ.
ಅಷ್ಟು ಮಾಡಿ, ಒಳ್ಳೇದಾಗತ್ತೆ.
ಹ್ಮ್ ಗುರು, ಆಯ್ತು ಗುರು.
ಹಾ, ಓಕೆ ಅಮ್ಮ, ಇದೇ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ನಮಸ್ಕಾರ ಗುರುಗಳೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.